ಸ್ಯಾಂಡಲ್ವುಡ್ ಅವರು ಅಲ್ಲಿ ಕಪ್ ಗೆಲ್ತಾ ಇದ್ರೆ, ಕ್ರಿಕೆಟ್ ಆಡ್ತಾ ಇದ್ರೆ, DBoss ಇಲ್ಲಿ ಕಪ್ನೇ ಎತ್ಕೊಬಂದು ಮಡ್ಗವ್ರೆ ಥಿಯೇಟ್ರಲ್ಲಿ. ಹಂಗಿದೆ ಮೂವಿ, ಸೂಪರ್ ಆಗಿದೆ.
ಎಲ್ಲ ಪ್ರತಿಯೊಬ್ಬರು ನೋಡ್ಬೋದು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಸೂಪರ್ ಆಗೈತೆ ಫಿಲಮ್ ಮಾತ್ರ, ಸಖತ್ತಾಗೈತೆ ಫಿಲಮು.
ಸೂಪರ್ ಆಗಿದೆ. ದರ್ಶನ್ ಪಿಕ್ಚರ್ ಸೂಪರ್ ಅಣ್ಣ. ಎಷ್ಟ್ ಸಲ ನೋಡಿದ್ರು ಬೇಜಾರಾಗಲ್ಲ ಅಣ್ಣ.
ಸೂಪರ್ ಸೂಪರ್ ಚೆನ್ನಾಗಿದೆ.
ಅವ್ರ ಆಕ್ಟಿಂಗ್ ಸೂಪರ್.
ಓಕೆ, ಈ ಸಿನಿಮಾದಲ್ಲಿ ಸ್ಪೆಷಲ್ ಆಗಿ ಆಕ್ಟ್ ಮಾಡಿದ್ದಾರೆ.
ಸ್ಪೆಷಲ್ ಆಗಿ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ದರ್ಶನ್ ಸರ್ ಆಕ್ಟಿಂಗ್ ಅಂತೂ ಇನ್ನೂ ಸೂಪರ್ ಆಗಿದೆ.
ಡೈಲಾಗು ಎಲ್ಲಾದ್ರಲ್ಲೂ ಸೂಪರ್, ಆಕ್ಟಿಂಗ್ ಸೂಪರ್, ಇಡೀ ಫ್ಯಾಮಿಲಿ ಸೂಪರ್. karnataka ದಲ್ಲಿ ಮತ್ತೊಂದು ಬ್ಲಾಕ್ ಬಸ್ಟರ್ ಫಿಲಂ.
ಬಂದು ಎಲ್ಲರೂ ನೋಡಿ.
ನಮ್ಮ ಯಾರು?
ಮೂವಿ ಸೂಪರ್ ಚೆನ್ನಾಗಿದೆ ಅಣ್ಣ, ಇನ್ನೂ ಮಾಡಬೇಕಿತ್ತು, ಚೆನ್ನಾಗಿದೆ.
ಸಿನಿಮಾದಿಂದ ದರ್ಶನ್ ಅವರು ದೊಡ್ಡ ಸೂಪರ್ ಸ್ಟಾರ್ ಅಂತ ನಿರೂಪಿಸಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್.
ಹೇಳು.
ಸೂಪರ್ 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 ಸೂಪರ್
super movie, super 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 super.
Boss movie ಮಾತ್ರ super
super super. Super movie, boss ಮುಂದೆ ಯಾರು ಇಲ್ಲ ಸರ್.
ಸೂಪರ್ DBoss
ಹೇಳು
ಆಕ್ಷನ್ ಡೈರೆಕ್ಷನ್ ಎಲ್ಲ ಸಖತ್ತಿತ್ತು. ಥಿಯೇಟ್ರಲ್ಲಿ ಎಲ್ಲರೂ ಎಮೋಷನಲ್.
ಈ ಸಿನಿಮಾ ಹೆಂಗ್ ಕಾಣಿಸ್ಕೊಂಡಿದ್ದಾರೆ DBoss?
ನಮ್ಗೆ ಹೆಂಗ್ ಬೇಕು ಅನ್ಸ್ಬೇಕು ಆ ಥರ ಕಾಣಿಸ್ಕೊಂಡಿದ್ದಾರೆ.
ಓಕೆ, ಕೊನೆಯಲ್ಲಿ ಏನು ಮೆಸೇಜ್ ಕೊಟ್ಟಿದ್ದಾರೆ
ಸರ್? ಅದೇ ಜಾತಿ ಬಗ್ಗೆ, ಅದೇ ರೈತರು ಇದು ಮಾಡಬೇಕು, ಜಾತಿ ಬಗ್ಗೆ ಎಲ್ಲ ಇದು ಮಾಡಿದ್ದಾರೆ ಸರ್. ತುಂಬ ಇಷ್ಟ ಆಯಿತು ಸರ್.
ದರ್ಶನ್ ಫ್ಯಾನ್ಸ್ ಎಲ್ಲ ಬೇರೆಯವರು ಕೂಡ ಬಂದು ನೋಡ್ಬೋದು ನಂಗೆ.
ಎಲ್ಲ ಪ್ರತಿಯೊಬ್ಬರು ನೋಡ್ಬೋದು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಸೂಪರ್ ಆಗೈತೆ ಫಿಲಮ್ ಮಾತ್ರ, ಸಖತ್ತಾಗೈತೆ ಫಿಲಮು.
ಓಕೆ,
ಜಾತಿ ಮತಕ್ಕೆ ಗೋಸ್ಕರ ಏನು ಕಚ್ಚಾಡೋದು ಬೇಡ ಅಂತ ಸೂಪರ್ ಆಗಿದೆ.
ಏನಿಲ್ಲ, ಯಾರು ಜಾತಿ ಜಾತಿ ಅಂತ ಯಾರ್ಯಾರು
ಯಾರ್ಯಾರಿದ್ದಾರೆ ಮತ್ತೆ ಲವ್ ಸ್ಟೋರಿಗೆ ಯಾರ್ಯಾರು ಅಡ್ಡ ಹಾಕ್ತಾರೆ ಅವ್ರಿಗೆ ಸೂಪರ್.
ಎಲ್ಲರೂ ಬಂದು ನೋಡ್ಬೇಕು. ಯಾರು ನಾವು ಮೇಲ್ ಜಾತಿ ನೀವು ಕೀಳ್ ಜಾತಿ ಅಂತ ಮಾಡ್ತಾರಲ್ಲ, ಅವ್ರೆಲ್ಲರೂ ಒಂದ್ಸಲ
ನಮ್ DBoss acting ಮಾತ್ರ ಸೂಪರ್. ಆನೆ ಆನೆ.
ಯಾರು ಕೀಳಿಲ್ಲ, ಎಲ್ಲ ಇರೋದು ಒಂದೇ ಜಾತಿ, ಮನುಷ್ಯ ಜಾತಿ. ಅದನ್ನ ನಮ್ಮ ಬಾಸ್ ತೋರಿಸೋರು. ಸೂಪರ್ ಆಗೈತೆ ನಮ್ಮ.
ಸ್ಯಾಂಡಲ್ವುಡ್ ಅವರು ಅಲ್ಲಿ ಕಪ್ ಗೆಲ್ತಾ ಇದ್ರೆ, ಡಿ ಕ್ರಿಕೆಟ್ ಆಡ್ತಾ ಇದ್ರೆ, DBoss ಇಲ್ಲಿ ಕಪ್ನ ಎತ್ಕೊಬಂದು ಮಡ್ಗವ್ರೆ ಥಿಯೇಟ್ರಲ್ಲಿ. ಹಂಗಿದೆ ಮೂವಿ, ಸೂಪರ್ ಆಗಿದೆ.
ಓಕೆ, ಏನು ಇಷ್ಟ ಆಯ್ತು ಹೋಗ್ಲಿ?
ಚೆನ್ನಾಗಿದೆ ಸರ್, ಒಳ್ಳೆ ಸ್ಟೋರಿ, ಒಳ್ಳೆ ಫೈಟು, ಡೈರೆಕ್ಷನ್ ಎಲ್ಲ ಸೂಪರ್ ಆಗಿದೆ. ಎಲ್ಲ ನೋಡ್ಬೋದು.
ಓಕೆ, ಹೇಳಿ.
ಬಾಸ್ ಆಕ್ಟಿಂಗ್ ಸೂಪರ್.
ಸೂಪರ್ ಆಗಿ ಮಾಡಿದೆ.
ಕ್ಯಾಸ್ಟು, ಜಾತಿ ಸಮಸ್ಯೆ ಬಗ್ಗೆ?
ಅದೇ.
ಸರ್, ಜಾತಿ ಅಂದ್ರೆ ಎಲ್ಲರೂ ನೋಡ್ಬೋದು ಅಂತ ಒಂದು ಮೆಸೇಜ್ ಇದೆ ಸರ್. ಜಾತಿ ಭೇದ ಭಾವ ಮಾಡಬಾರ್ದು ಅನ್ನೋದು ಒಂದು ಮೆಸೇಜ್ ಇದೆ. ಚೆನ್ನಾಗಿದೆ. ರೈತರಿಗೆ ತುಂಬ ಮರ್ಯಾದೆ ಕೊಟ್ಟಿದ್ದಾರೆ, ಅದು ಇಷ್ಟ ಆಯ್ತು ಸರ್. ಸರಿ.
ಬಾಬ್ರು ಒಂಚೂರು.
ಕೋಟೆ.
ಎಷ್ಟು ಕೋಟೆ?
HD ಕೋಟೆ, ಅನಸರಿ ನಾಡಿಂದ.
ಹಾಂ, ಹೇಳಿದ್ರು.
ತುಂಬಾ ಕ್ರೇಜಲ್ಲಿ ಬಂದಿದ್ದೀವಿ. ಟಿಕೆಟ್ ಅದು ಸಿಗ್ತಿರ್ಲಿಲ್ಲ, ಎಲ್ಲ ಫುಲ್ ಆಗ್ಬಿಟ್ಟಿದೆ ಟಿಕೆಟು. ಆದ್ರೂ ಕೂಡ ಬ್ಲ್ಯಾಕಲ್ಲಿ ತಗೊಂಡು ಬಂದಿದ್ದೀವಿ. ನೋಡ್ತೀವಿ, ಬಂದು ನೋಡಿ ಹೇಳ್ತೀವಿ ಹೇಗಿದೆ ಮೂವಿ ಅಂತ. ಜೈ DBoss.
Wrightnews.
ಅಣ್ಣ, ಟೇಬಲ್ ದೂರ, ಟೇಬಲ್ ದೂರ. ಆಮೇಲೆ ಎಲ್ಲ ಬಿಳಿಸ್ಕಿಳಿಸಿರೋ, ಆಮೇಲೆ ಯಾರಿಗೂ ಆಗಲ್ಲ.
ಸೂಪರ್.
Super
ಬಾ ಗುರು.
Film super super.
ಹೇಗಿದೆಯಮ್ಮ?
Super ಆಯ್ತು.
ಬನ್ನಿ ಸರ್.
Boss boss
blockbuster.
ಇದು wrightnews.